ಪಂಜಾಬ್ಗೆ ನೂರ ತೊಂಬತ್ತೊಂದು ರನ್ ಟಾರ್ಗೆಟ್ ನೀಡಿದ ಆರ್ಸಿಬಿ. ಸ್ಪರ್ಧಾತ್ಮಕ ಮೊತ್ತ ದಾಖಲಿಸಿರುವ ಬೆಂಗಳೂರು. ಚೊಚ್ಚಲ ಐಪಿಎಲ್ ಕಪ್ ಗೆಲುವಿನ ನಿರೀಕ್ಷೆಯಲ್ಲಿ ಆರ್ಸಿಬಿ. ಅಹಂಕಾರಿ ಕಮಲ್ ಸಿನಿಮಾಕ್ಕಿಲ್ಲ ಬಿಡುಗಡೆ ಭಾಗ್ಯ. ಫಿಲಂ ಚೇಂಬರ್ ಅಂಗಳಕ್ಕೆ ಥಗ್ ಲೈಫ್ ವಿವಾದ. ಜೂನ್ ಹತ್ತಕ್ಕೆ ವಿಚಾರಣೆ ಮುಂದೂಡಿದ ಹೈಕೋರ್ಟ್. ಕಾಟಾಚಾರಕ್ಕೆ ಫಿಲಂ ಚೇಂಬರ್ಗೆ ಕಮಲ್ ಹಾಸನ್ ಪತ್ರ. ಎಲ್ಲಿಯೂ ಕ್ಷಮೆ ಕೇಳದೆ ಮತ್ತೆ ತಮಿಳು ನಟನ ದರ್ಪ. ಗೊಂದಲದಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿ. ರ್ಯಾಶ್ ಡ್ರೈವಿಂಗ್, ಎರಡು ಬೈಕ್ಗಳ ಮಧ್ಯೆ ಡಿಕ್ಕಿ. ಸ್ಥಳದಲ್ಲಿ ಇಬ್ಬರು ಸಾವು, ಇನ್ನಿಬ್ಬರಿಗೆ ಗಂಭೀರ. ತಡರಾತ್ರಿ ಕೆಆರ್ ಮಾರ್ಕೆಟ್ ಫ್ಲೈಓವರ್ ಮೇಲೆ ಘಟನೆ. ಕೆಲಸ ಸಿಗದಿದ್ದಕ್ಕೆ ಮನನೊಂದು ಯುವಕ ಆತ್ಮಹತ್ಯೆ. ಬಿಹಾರದ ರಾಹುಲ್ ಕುಮಾರ್ ಯಾದವ್ ಸಾವು. ನೆಲಮಂಗಲದ ತೋಟದ ಗುಡ್ಡದ ಹಳ್ಳಿಯಲ್ಲಿ ಘಟನೆ.